ಬೆಂಗಳೂರಿನಲ್ಲಿ ಒಂದು ರೋಚಕ ಪ್ರಕರಣವನ್ನ ಭೇದಿಸಿದ್ದಾರೆ ಪೊಲೀಸರು. ಎಸ್, HAL ಠಾಣೆ ಪೊಲೀಸರಿಂದ ಮರ್ಡರ್ ಮಿಸ್ಟ್ರಿಯೊಂದು ರಿವೀಲ್ ಆಗಿದೆ. ಪಾಕಿಸ್ತಾನದವನನ್ನ ಮದುವೆ ಆಗೋದಕ್ಕೆ ಹೊರಟಿದ್ದವಳ ಕಥೆಯನ್ನ ಬಿಚ್ಚಿಟ್ಟ ಖಾಕಿ. That's looks sizzling ಅಂತ ಆತನ ಮನೆಗೆ ಹೋದವಳು ಅಷ್ಟಕ್ಕೂ ಸತ್ತಿದ್ಯಾಕೆ? ಇದು ಅಸಹಜ ಸಾವು ಪ್ರಕರಣ ಕೊಲೆ ಪ್ರಕರಣವಾಗಿ ಬದಲಾಗಿರುವಂತಹ ಸ್ಟೋರಿ. ಇಂತಹ ರಣರೋಚಕ ಪ್ರಕರಣವನ್ನ ಪೊಲೀಸರು ಭೇದಿಸಿದ್ದಾರೆ. HAL ಠಾಣೆ ಪೊಲೀಸರಿಂದ ಈ ಒಂದು ಮರ್ಡರ್ ಮಿಸ್ಟ್ರಿ ರಿವೀಲ್ ಆಗಿರುವಂಥದ್ದು. ಅಸಲಿಗೆ ಈ ಪ್ರಕರಣದ ಕಹಾನಿ ಏನು, ಅಸಲಿ ಸತ್ಯ ಏನು, ಪೊಲೀಸರು ಭೇದಿಸಿದಂತಹ ಆ ಒಂದು ನಿಗೂಢ ಅಂಶ ಆದ್ರೂ ಏನು ಅನ್ನೋದ್ರ ಕುರಿತಾಗಿ ನಾವು ನಿಮಗೆ ಪಾಯಿಂಟ್ ವೈಸ್ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಎರಡನೇ ಮದುವೆ ಆಗದಿದ್ದಕ್ಕೆ ಪ್ರಿಯಕರನಿಂದಲೇ ಈಕೆ ಮರ್ಡರ್ ಆಗಿದ್ದಾಳೆ. ಪಾಕಿಸ್ತಾನದವನನ್ನ ಮದುವೆ ಆಗೋದಕ್ಕೆ ಒಪ್ಪಿದ್ದಕ್ಕೆ ಪ್ರಿಯಕರನೇ ಆಕೆಯನ್ನ ಹತ್ಯೆ ಮಾಡಿದ್ದಾನೆ. ಬೆಂಗಳೂರಿನ HAL police ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಇನ್ನು ಅಸಹಜ ಸಾವು ಅಂತ ಕೇಸನ್ನ ದಾಖಲಿಸಿಕೊಂಡಿರ್ತಾರೆ ಪೊಲೀಸರು. ದಾಖಲಿಸಿ ತನಿಖೆಯನ್ನ ನಡೆಸ್ತಾರೆ. ಸದ್ಯ ಈಗ ಮಹಿಳೆಯ ಸಾವಿನ ರಹಸ್ಯವನ್ನ HAL ಪೊಲೀಸರು ಭೇದಿಸಿದ್ದಾರೆ. ಆರೋಪಿ ಇಮ್ದಾದ್ ಬಾಷಾನಿಂದ ಉಜ್ಮಾ ಖಾನ್ ಕೊಲೆಯಾಗಿರುವ ದುರ್ದೈವಿ. ಅವರಿಬ್ಬರ ಫೋಟೋಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸಬಹುದು. ಹೊಸ ವರ್ಷದ ಹೊತ್ತಲ್ಲಿ ನಡೆದಿರುವಂತಹ ಘಟನೆ ಇದು. ಅಸಹಜ ಸಾವು ಪ್ರಕರಣದ ರಹಸ್ಯವನ್ನ ಪೊಲೀಸರು ಭೇದಿಸಿದ್ದಾರೆ. ಹಾಗಾದ್ರೆ ಗಂಡನನ್ನ ಬಿಟ್ಟು ಬೇರೊಬ್ಬನ ಜೊತೆಗೆ ಇದ್ದವಳ ಬಾಳಲ್ಲಿ ಅಷ್ಟಕ್ಕೂ ಆಗಿದ್ದೇನು? ಮಾಹಿತಿ ಪ್ರಕಾರ ಇವರಿಬ್ಬರು ಕೂಡ ಪ್ರೀತಿ ಮಾಡ್ತಾ ಇದ್ರು. ಅದಾದ್ಮೇಲೆ ಇಬ್ರು ಕೂಡ ಬೇರೆ ಬೇರೆ ಮದುವೆ ಆಗಿದ್ರು ಅನ್ನೋದ್ರ ಕುರಿತಾಗಿ ಕೂಡ ಡೀಟೇಲ್ಸ್ ಇದೆ. ಜನವರಿ 1ನೇ ತಾರೀಕು ಮನೆಯೊಂದರಲ್ಲಿ 45 ವರ್ಷದ ಈ ಉಜ್ಮಾ ಖಾನ್ ಮಹಿಳೆ ಮೃತಪಟ್ಟಿರ್ತಾರೆ. ಕುಂದಲಹಳ್ಳಿ ಸ್ಪೈಸ್ ಗಾರ್ಡನ್ ದೀಪಂ ನಿವಾಸ 6ನೇ ಫ್ಲೋರ್ನಲ್ಲಿ ನಡೆದಿದ್ದಂತಹ ಘಟನೆ. ಆಗ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿರ್ತಾರೆ HAL ಪೊಲೀಸರು. ಇನ್ನು ಮನೆಯಲ್ಲಿ ಮಹಿಳೆ ಮೃತಪಟ್ಟಿದ್ರೆ ವ್ಯಕ್ತಿಯೊಬ್ಬ ಅಸ್ವಸ್ಥನಾಗಿದ್ದ. ಈತನೇ ಇಮ್ದಾದ್ ಬಾಷಾ ಇದ್ದಾನಲ್ಲ, ಈತ ಕೂಡ ಅಸ್ವಸ್ಥನಾಗಿದ್ದ. ಇನ್ನು ಆಸ್ಪತ್ರೆಗೆ ಸೇರಿಸಿ ಮಹಿಳೆ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೂ ಕೂಡ ಪೊಲೀಸರು ರವಾನಿಸಿದ್ರು. ಈ ಸಂದರ್ಭದಲ್ಲಿ ಇಬ್ಬರು ಕೂಡ ವಿಷ ಸೇವಿಸಿರೋದಾಗಿ ಇಮ್ದಾದ್ ಬಾಷಾ ಹೇಳಿಕೆಯನ್ನ ಕೊಟ್ಟಿದ್ದ. ಈತನೇ ಆಕೆಯನ್ನ ಕೊಲೆ ಮಾಡಿದ್ದ ಅನ್ನೋದು ಸದ್ಯದ ಅಪ್ಡೇಟ್. ಅಸಲಿಗೆ ಮತ್ತಷ್ಟು ಕಹಾನಿ ಏನು ಅನ್ನೋದನ್ನ ನಮ್ಮ ಪ್ರತಿನಿಧಿ ವಿಶ್ವನಾಥ್ ತಿಳಿಸ್ಕೊಡ್ತಾರೆ. ವಿಶ್ವನಾಥ್, ನಿಜಕ್ಕೂ ಕೂಡ ಇದು ರಣರೋಚಕವಾಗಿದೆ ಪ್ರಕರಣ ಅಂತಾನೆ ಹೇಳಬಹುದು. ಇಂತಹ ಪ್ರಕರಣವನ್ನ ಪೊಲೀಸರು ಭೇದಿಸಿದ್ದಾರೆ. ಸೊ ನಿಜಕ್ಕೂ ಜನವರಿ 1ನೇ ತಾರೀಕು ಆಗಿದ್ದು ಏನು, ಆಕೆಯನ್ನ ಕೊಲೆ ಮಾಡಿದ್ದು ಯಾರು, ಕಾರಣ ಏನು, ಓವರ್ ಆಲ್ ಡೀಟೇಲ್ಸ್.
ಮಧು, ಇಲ್ಲಿ ಮೊದಲೇದಾಗಿ HAL ಪೊಲೀಸರು ಒಂದು ಪ್ರಕರಣವನ್ನ ದಾಖಲು ಮಾಡ್ಕೊಂಡು ಈಗ ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಆತನ ಹೆಸರು ಇಮ್ದಾದ್ ಬಾಷಾ ಅಂತ. ಇಲ್ಲಿ ಪ್ರಮುಖವಾಗಿ ಈಗಲೇ ನಾವು ಕೊಲೆ ಅನ್ನೋದನ್ನ ಡಿಕ್ಲೇರ್ ಮಾಡೋದಕ್ಕಾಗೋದಿಲ್ಲ. ಯಾಕಂತಂದ್ರೆ ಈಗ ಮರಣೋತ್ತರ ಪರೀಕ್ಷೆಗಾಗಿ ಈಗಾಗಲೇ ಮೃತದೇಹವನ್ನ ಕಳಿಸಿಕೊಡಲಾಗಿದೆ. ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರ ಕೆಲವೊಂದು ಸತ್ಯಾಂಶಗಳು ಹೊರಗೆ ಬರಬೇಕಿದೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಈ ಏನು ವಿಚ್ಛೇದಿತ ಮಹಿಳೆಯೊಬ್ಳು ಆತನ ರಿಲೇಷನ್ ಏನು ಇಮ್ದಾದ್ ಬಾಷಾ ಅನ್ನೋ ಜೊತೆ ಆ ಸಂಬಂಧ ಕೂಡ ಇರುತ್ತೆ. ಅಂದ್ರೆ ಮದುವೆಗೂ ಮುನ್ನ ಇಬ್ಬರ ಮಧ್ಯೆ ಲವ್ ಕೂಡ ಇರುತ್ತೆ. ಅದಾದ್ಮೇಲೆ ಮನೆಯವ್ರಿಗೂ ಕೂಡ ಈ ಮದುವೆ ಇಷ್ಟ ಇರೋದಿಲ್ಲ. ಹೀಗಾಗಿ ಬೇರೆ ಬೇರೆಯವ್ರನ್ನ ಇವ್ರು ಮದುವೆ ಆಗಿರ್ತಾರೆ. ಆದ್ರೆ ಈ ಉಸ್ಮಾ ಖಾನ್ ಏನಿದ್ದಾರೆ ಇವರು ಗಂಡನಿಗೂ ಕೂಡ ಡಿವೋರ್ಸ್ ಕೊಟ್ಟಿರ್ತಾರೆ. ಮುಂಬೈನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಇಮ್ದಾದ್ ಬಾಷಾ ಬೆಂಗಳೂರಿಗೆ ಬಂದು ಒಂದು ಖಾಸಗಿ ಅಪಾರ್ಟ್ಮೆಂಟ್ ನಲ್ಲಿ ಎರಡು ಫ್ಲಾಟ್ ಗಳನ್ನ ಪ್ರತ್ಯೇಕವಾಗಿ ತೆಗೆದುಕೊಂಡಿರ್ತಾರೆ. ಒಂದು ಫ್ಲಾಟ್ ಅಲ್ಲಿ ಉಸ್ಮಾ ಖಾನ್ ಇದ್ರೆ ಮತ್ತೊಂದು ಫ್ಲಾಟ್ ನಲ್ಲಿ ಇಮ್ದಾದ್ ಬಾಷಾ ಕೂಡ ಇರ್ತಾರೆ. ಇಬ್ಬರ ನಡುವೆ ಸಲಿಗೆ ಕೂಡ ಇರುತ್ತೆ ಮತ್ತು ಇಬ್ರು ಕೂಡ ಒಂದು ಬಾರಿ ಫಾರಿನ್ಗೂ ಕೂಡ ಹೋಗಿ ಬಂದಿರ್ತಾರೆ. ಇಮ್ದಾದ್ ಬಾಷಾ ಪದೇ ಪದೇ ಉಸ್ಮಾ ಖಾನ್ ಮನೆಗೂ ಕೂಡ ಹೋಗಿ ಬಂದಿರುವಂತದ್ದು. ಆದ್ರೆ ಇತ್ತೀಚೆಗೆ ಬಿಸ್ನೆಸ್ ಸಂಬಂಧ ಮತ್ತೆ ನಾನು ಮುಂಬೈಗೆ ಹೋಗ್ತೀನಿ ಅಂತ ಈ ಇಮ್ದಾದ್ ಖಾನ್ ಹೋಗಿರ್ತಾನೆ. ಆದ್ರೆ ಅದರ ನಡುವೆಗೆ ಈ ಉಸ್ಮಾ ಖಾನ್ ಮನೆಯವರು ಈಕೆಗೆ ಎರಡನೇ ಮದುವೆ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಮ್ಯಾಟ್ರಿಮೋನಿಯಲ್ಲಿ ಈಕೆಯ ಫೋಟೋವನ್ನು ಕೂಡ ಅಪ್ಲೋಡ್ ಮಾಡಿರ್ತಾರೆ. ಹೀಗಾಗಿ ಪಾಕಿಸ್ತಾನ ಮೂಲದ ವ್ಯಕ್ತಿಯೊಬ್ಬ ಈಕೆಗೆ ಪರಿಚಯ ಕೂಡ ಆಗಿರ್ತಾರೆ, ನಂಬರ್ ಕೂಡ ಎಕ್ಸ್ಚೇಂಜ್ ಆಗಿರುತ್ತೆ, ಮದುವೆ ಮಾತುಕತೆ ಕೂಡ ನಡೀತಾ ಇರುತ್ತೆ. ಇದು ಉಮ್ದಾದ್ ಖಾನ್ ಏನಿದ್ದಾನೆ ಈತನಿಗೆ ಗೊತ್ತಾಗ್ಬಿಡುತ್ತೆ. ಹೀಗಾಗಿ ಈತ ರೊಚ್ಚಿಗೆದ್ದಿದ್ದ ಅಂತ ಕಾಣುತ್ತೆ. ಹೀಗಾಗಿ ಈತ ಮುಂಬೈನಿಂದ ಮತ್ತೆ ವಾಪಸ್ ಬಂದು ಆಕೆ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಕೂಡ ಇರ್ತಾನೆ. ಮನೆಗೆ ನಾನು 1ನೇ ತಾರೀಕು ಪಾರ್ಟಿ ಮಾಡೋಣ, ಮನೆಯಲ್ಲಿ ಅಡಿಗೆ ಮಾಡಿದ್ದೀನಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಒಂದು ಫೋಟೋವನ್ನು ಕೂಡ ಕಳಿಸಿರ್ತಾರೆ. ಅದಕ್ಕೆ ಖುಷಿಯಿಂದ ಈ ಉಸ್ಮಾ ಖಾನ್ ಕೂಡ ರಿಪ್ಲೈ ಅನ್ನ ಮಾಡಿ ತದನಂತರ ಮನೆಗೂ ಕೂಡ, ಅಂದ್ರೆ ಈ ಹೊಸದಾಗಿ ಏನ್ ಮನೆ ಮಾಡಿರ್ತಾನಲ್ಲ ಆ ಮನೆಗೆ ಕೂಡ ಹೋಗಿರ್ತಾಳೆ. ಈ ಸಂದರ್ಭದಲ್ಲಿ ಇಬ್ಬರ ನಡುವೆ ಅದೇನಾಯ್ತೋ ಗೊತ್ತಿಲ್ಲ. ಮಧ್ಯಾಹ್ನ ಒಂದು 12:30 ಸುಮಾರಿಗೆ ಈತ ಒಂದು ಮೆಸೇಜ್ ಅನ್ನು ಕೂಡ ತಮ್ಮ ರಿಲೇಷನ್ಸ್ಗೆ ಕಳಿಸ್ತಾನೆ. ನಮ್ಮಿಬ್ಬರ ಮದುವೆಗೆ ನೀವು ಒಪ್ತಾ ಇಲ್ಲ, ಹೀಗಾಗಿ ಇಬ್ರು ಆತ್ಮಹತ್ಯೆನ ಮಾಡ್ಕೊಳ್ತೇವೆ, ವಿಷ ತೆಗೆದುಕೊಳ್ತೇವೆ ಅಂತ ಒಂದು ಮೆಸೇಜ್ ಅನ್ನು ಮಾಡ್ತಾನೆ. ಇನ್ನು ಈ ಸಂಬಂಧಿ ಅಂತಂದ್ರೆ ಈ ಇಮ್ದಾದ್ ಭಾಷಾ ಏನಿದ್ದಾನೆ ಈತನ ಸಂಬಂಧಿ ಕೂಡ 112ಗೆ ಕರೆ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾನೆ. ಇದಕ್ಕೆ ಪೊಲೀಸರು ಕೂಡ ಕುಂದಲಹಳ್ಳಿಯಲ್ಲಿರುವಂತಹ ಒಂದು ಫ್ಲಾಟ್ಗೂ ಕೂಡ ಬಂದು ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಆಗ ಅದಾಗಲೇ ಉಜ್ಮಾ ಖಾನ್ ಮೃತಪಟ್ಟಿರ್ತಾಳೆ. ಆದ್ರೆ ಈ ಇಮ್ದಾದ್ ಭಾಷಾ ಏನಿದ್ದಾನೆ ಈತ ಫಿನಾಯಿಲ್ ಮತ್ತು ಮತ್ತೊಂದು ಈ ಬಾತ್ರೂಮ್ ತೊಳೆಯುವಂತಹ ಕೆಮಿಕಲ್ ಏನ್ ಬರುತ್ತೆ ಅದನ್ನ ಮಿಕ್ಸ್ ಮಾಡ್ಕೊಂಡು ಕುಡಿದಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಪೊಲೀಸರಿಗೆ ಲಭ್ಯ ಆಗುತ್ತೆ. ಆತನನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗುತ್ತೆ. ಆದ್ರೆ ಸೋಕೋ ಟೀಮ್ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಈ ಉಜ್ಮಾ ಖಾನ್ ಆಲ್ರೆಡಿ ಮೃತಪಟ್ಟು 12ರಿಂದ 14 ಅವರ್ ಆಗಿದೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಅನುಮಾನಗಳು ಕೂಡ ಬರುತ್ತೆ. ಹೀಗಾಗಿ ಅದನ್ನ PM ರಿಪೋರ್ಟ್ಗೂ ಕೂಡ ಡೆಡ್ ಬಾಡಿಯನ್ನು ಕೂಡ ಕಳುಹಿಸಲಾಗಿದೆ. ಆದ್ರೆ ಇಲ್ಲಿ ಈ ಉಜ್ಮಾ ಖಾನ್ ಮನೆಯವರು ಈತನೇ ಆಕೆಯನ್ನ ಸಾಯಿಸಿದಾನೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈಗ FIR ಅನ್ನು ಕೂಡ ದಾಖಲು ಮಾಡಿದೆ, ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿದೆ. ಈ ಹಿನ್ನೆಲೆ ಈತನನ್ನ ವಶಕ್ಕೆ ಪಡೆದುಕೊಂಡು ಅಧಿಕಾರಿಗಳು ಕೂಡ ವಿಚಾರಣೆ ನಡೆಸ್ತಾ ಇರುವಂತದ್ದು.
Okay,
ಒಟ್ಟಾರೆಯಾಗಿ ನನ್ನಿಂದ ಪ್ರೇಯಸಿ ದೂರ ಆಗ್ತಾ ಇದ್ದಾಳೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈತ ಕೊಲೆ ಮಾಡಿದ್ದಾನೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಈ ಹಿನ್ನೆಲೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು.
yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.